ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋಸ್ ಮಾಡೋಣ ಫ್ರೆಂಡ್. ಏನು ನಿಮಗೆ ಬೈರತಿ ರಣಗಲ್ ಶಿವರಾಜ್ ಕುಮಾರ್ ನಟನೆಯ ಫಿಲಮ್ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್. ಅದೇ ಥರ ಈಗ ಹೊಸ ಹೊಸ ಅಪ್ಡೇಟ್ಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಹೊಸದಾಗಿ ನೋಡೋವಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಷಯಕ್ಕೆ ಬರೋಣ ಫ್ರೆಂಡ್. ಈಗ ನಿಮ್ಗೆ ಗೊತ್ತೇ ಇದೆ, ಬೈರತಿ ರಣಗಲ್ಲು ಏನು ನಿರ್ದೇಶಕ ನರ್ತನ್ ಅವರು ನಿರ್ಮಿಸಿರುವಂತಹ ಪಿಕ್ಚರ್ ಉತ್ತಮವಾದ ಗಳಿಕೆಯಲ್ಲಿ ಮುನ್ನುಗ್ತಾ ಇದೆ ಫ್ರೆಂಡ್. ಇತ್ತೀಚಿನ ದಿನಗಳಲ್ಲಿ ಏನು ಬೆಂಗಳೂರಿನಲ್ಲಿ ಸಹ ಸಾಕಷ್ಟು ಮಹಿಳೆಯರೇ ಬುಕ್ ಮಾಡ್ಕೊಂಡು ಫಿಲಮ್ ನೋಡಿ ದಾಖಲೆ ಬರೆದಿದ್ದಾರೆ. ಅದೇ ಥರ ಈಗ ಸದ್ಯದಲ್ಲಿ ಶಿವಣ್ಣನವರು ಏನೋ ಶಿವರಾಜ್ ಕುಮಾರ್ ಟಾಕೀಸ್ಗಳಿಗೆ ಭೇಟಿ ನೀಡಿ ಅಲ್ಲೂ ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈಗ ದಾವಣಗೆರೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಸುಮಾರು ಕಡೆ ಥಿಯೇಟರ್ಗಳಲ್ಲಿ ವಿಸಿಟ್ ಮಾಡಿ ಸಾಕಷ್ಟು ವಿಷಯಗಳು ತಿಳಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಹೊಸ ಅಪ್ಡೇಟ್ ಏನಪ್ಪ ಅಂದರೆ ಎಷ್ಟು ಕಲೆಕ್ಷನ್ ಆಗಿದೆ ಇವೆಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಏನು ಬೈರತಿ ರಣಗಲ್ ಚಲನಚಿತ್ರವು ಇತ್ತೀಚೆಗೆ ಎಲ್ಲ ಭಾಷೆಗಳಲ್ಲಿ ಡಬ್ ಆಗ್ತಾ ಇದೆ. ಈ ತೆಲುಗು ಮತ್ತು ತಮಿಳಲ್ಲೂ ಸಹ ಟೀಸರ್ ನಿಮ್ಗೆ ಗೊತ್ತೇ ಇರಬೇಕು, ಟ್ರೈಲರ್ ಬಿಟ್ಟಿದ್ದಾರೆ. ಏನು ಸದ್ಯದಲ್ಲೇ ಈ ತಮಿಳು ಇಂಡಸ್ಟ್ರಿಗೆ ಶಿವರಾಜ್ ಕುಮಾರ್ ಬೈರತಿ ರಣಗಲ್ಲು ಸುಮಾರು ಇಪ್ಪತ್ತೊಂಬತ್ತನೇ ತಾರೀಕು ಬಿಡುಗಡೆ ಮಾಡೋಕ್ಕೆ ಏರ್ಪಾಟು ಮಾಡ್ತಾ ಇದ್ದಾರೆ ಬೈರತಿ ರಣಗಲ್ಲು. ಅದೇ ಥರ ತೆಲುಗಿನಲ್ಲೂ ಸಹ ಡಬ್ ಕಾರ್ಯ ಶುರುವಾಗಿದೆ. ಇದು ತಮಿಳುನಾಡಲ್ಲೇ ಸಹ ಬೈರತಿ ರಣಗಲ್ಲು ಏನು ಭಾಷೆ ಇದೆಯಾ ತಮಿಳುನಾಡಲ್ಲೇ ಡಬ್ ಆಯ್ತಾ ಇದೆ. ಅದಕ್ಕೆ ವಾಯ್ಸು ಸಹ ಶಿವರಾಜ್ ಕುಮಾರ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ತಮಿಳುನಾಡು ತಮಿಳು ಭಾಷೆ ಶಿವರಾಜ್ ಕುಮಾರ್ ಡಬ್ ಮಾಡಿದ್ದಾರೆ ಅಂತ ಇಲ್ಲಿ ಡಬ್ ಮಾಡಿದ್ದಾರೆ ಅಂತ ವಿಷಯ ಬರ್ತಾ ಇದೆ ಅಂತ ನಾವು ತಿಳಿಸ್ಬೋದು. ಅಂಡ್ ಈಗ ಏನು ಬೈರತಿ ರಣಗಲ್ಲು ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತೇ ಇದೆ, ನಮ್ಮ ಕರ್ನಾಟಕದಲ್ಲಿ ಬ್ಲಾಕ್ ಬಸ್ಟರ್ ಮೂವಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಎಲ್ಲ ಥಿಯೇಟರ್ಗಳು ಸಹ ಕಲೆಕ್ಷನ್ ಇಲ್ದಾನೆ ಕುಂತಿರೋದಕ್ಕೆ ಇದೊಂದು ಬೂಸ್ಟರ್ ಅಂತಲೇ ಹೇಳ್ಬೋದು. ಏನು ಶಿವರಾಜ್ ಕುಮಾರ್ ಅಭಿನಯದ ಬೈರತಿ ರಣಗಲ್ ಬೂಸ್ಟ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಎಲ್ಲ ಕಡೆ ಎರಡನೇ ವಾರ ಪ್ರದರ್ಶನಗೊಳಿಸ್ತಾ ಇದೆ. ಈಗ ಸದ್ಯಕ್ಕೆ ಮೂಲ ಪ್ರಕಾರ ಇದು ಸುಮಾರು ಮೂವತ್ತು ಕೋಟಿ ಹತ್ತತ್ರ ಕಲೆಕ್ಷನ್ ಮಾಡಿದೆ ಅಂತ ಬ ಗಾಂಧಿನಗರ ಸುತ್ತ ಹರಿದಾಡ್ತಾ ಇದೆ. ಸದ್ಯಕ್ಕೆ ಈಗ ಏನು ಕಲೆಕ್ಷನ್ ಹೇಳಬೇಕು ಅಂದರೆ ಮೂವತ್ತು ಕೋಟಿ ಹತ್ತತ್ರ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ ಅಂತ ಇಲ್ಲಿ ಮೂಲ ಪ್ರಕಾರ ವರದಿ ಬರ್ತಾ ಇದೆ ಅಂತ ನಾನು ತಿಳಿಸ್ಬೋದು. ಬೈರತಿ ರಣಗಲ್ ಏನು ಚಲನಚಿತ್ರ ಅದ್ಭುತವಾಗಿದೆ, ಎಲ್ಲರೂ ನೋಡಿ, ಮತ್ತೊಮ್ಮೆ ನೋಡಿ. ಯಾಕೆಂದರೆ ನಮ್ಮ ಕರ್ನಾಟಕ ಫಿಲಮು ಕನ್ನಡಕ್ಕೆ ಪ್ರೋತ್ಸಾಹ ಕೊಡಿ. ಈ ಯಾಕೆಂದರೆ ಕನ್ನಡ ಫಿಲಮ್ಮು ಎಷ್ಟು ಬೆಳೆದೋ ಅಷ್ಟು ನಮಗೆ ವ್ಯಾಲ್ಯೂ ಇರುತ್ತೆ. ಹೊರ ರಾಜ್ಯಗಳಲ್ಲಿ ಇಂಥ ಕನ್ನಡ ಡಬ್ಬಾಗಿ ಇಂತಿಂಥ ಒಳ್ಳೊಳ್ಳೆ ಫಿಲಮ್ ಡಬ್ಬಾಗಿ ಅಲ್ಲೂ ಯಶಸ್ವಿ ಕಾಣಲಿ ಅಂತ ನಾನು ಹಾರೈಸ್ತೀನಿ. ಸದ್ಯಕ್ಕೆ ಈಗ ಏನು ಬೈರತಿ ರಣಗಲ್ ಶಿವರಾಜ್ ಕುಮಾರ್ ನಟ ಅಭಿನಯ ಎರಡನೇ ವಾರಕ್ಕೆ ಮುನ್ನುಗ್ತಾ ಇದೆ ಅಂತಲೇ ಹೇಳ್ಬೋದು ಅಂತ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಇನ್ನು ಹೊಸ ಹೊಸ ಅಪ್ಡೇಟ್ ಏನೇ ಬಂದರೂ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಉಪೇಂದ್ರ ಅವರ ಯು ಎ ಇನ್ನೇನು ಬಿಡುಗಡೆ ಆಗುತ್ತೆ, ಸದ್ಯದಲ್ಲೇ ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ನಾನು ತಿಳಿಸ್ತೀನಿ. ಹಾಗೆ ಆ ಥರ ಸುದೀಪ್ ನಟನೆಯದ ಮ್ಯಾಕ್ಸ್, ಅದು ಸಹ ಸಂಪೂರ್ಣವಾಗಿ ನಿಮಗೆ ಅಪ್ಡೇಟ್ ಕೊಡ್ತೀನಿ ಕೊಡ್ತೀನಿ ಅಂತ ನಿಮ್ಗೆ ತಿಳಿಸ್ತೀನಿ. ಎಲ್ಲ ಡೀಟೇಲ್ಸು ನಿಮಗೆ ಅಪ್ಡೇಟ್ ಮುಖಾಂತರ ನಿಮಗೆ ಸಾಕಷ್ಟು ಫಿಲಮ್ ಬಗ್ಗೆ ಅಪ್ಡೇಟು ನಮ್ಮ ಚಾನಲ್ ಕಡೆಯಿಂದ ನೀವು ಕೊಡ್ತಾ ಇರ್ತೀವಿ. ಹೊಸ ಚಾನಲ್ ದಯವಿಟ್ಟು ಸಪೋರ್ಟ್ ಮಾಡಿ, ಒಂದು ನಮ್ಮಂಥವ್ರು ಬೆಳೆಸಿ, ಆದಷ್ಟು ಎಲ್ಲ ಮ್ಯಾ.